Hello everyone, welcome back to Shilpamanoj YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ಗುಂಡನ್ನ ಬೋರ್ಡಿಂಗ್ ಅಂತ ಹೇಳಿ ಕರ್ಕೊಂಬಂದು ಬಿಡ್ತಾ ಇದ್ದೀವಿ. ಹೆಂಗಿರ್ತಾನೋ ಏನೋ ಗೊತ್ತಿಲ್ಲ.
ಏನಪ್ಪ ಅಂದರೆ, ನಾವು ಊರಿಗೆ ಹೋಗೋಕ್ಕೂ ಮುಂಚೆ ಈ ಒಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ. ಗುಂಡನ್ನ ನಾವು ಬೋರ್ಡಿಂಗ್ಗೆ ಅಂತ ಹೇಳಿ ಬಿಡೋಕ್ಕೆ ಹೋಗಿದ್ವಿ. ಸೊ ಅವನ್ನ ಅವರು ವಾಕ್ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಾವು ಊರಿಗೆ ಹೊರಟಿದ್ವಿ. ಊರಿಂದ ಕೆಲವೊಂದು ಟೆಂಪಲ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಈಗ ನೆಕ್ಸ್ಟು ಊರಲ್ಲಿ ಏನೇನಾಯಿತು ಅದನ್ನು ಕಂಟಿನ್ಯೂ ಮಾಡ್ತೀನಿ ನೋಡಿ. ನಾನು ಗುಂಡನ್ನ ಬಿಡೋಕ್ಕೆ ಹೋದಾಗ ತುಂಬಾ ಹರ್ಟ್ ಆಯಿತು. ನಂಗೆ ಮಾತಾಡೋಕ್ಕೂ ಆಗ್ತಾ ಇರಲಿಲ್ಲ, ಅಳುನೇ ಬಂದುಬಿಡ್ತು. ನಾನಂತೂ ತುಂಬ ಮಿಸ್ ಮಾಡ್ಕೊತಾ ಇದ್ದೆ. ಅವ್ನು ಹೋಗ್ತಾ ಇದ್ದರೆ ನಂಗೆ ಕಣ್ಣಲ್ಲಿ ನೀರು ಬರ್ತಾನೆ ಇತ್ತು. ಸೊ ಹಾಗಾಗಿ ನಾನು ಜಾಸ್ತಿ ವೀಡಿಯೋನ ಮಾಡ್ಕೊಳಕ್ಕಾಗಲಿಲ್ಲ ಅಲ್ಲಿ. ಅವನು ಸ್ವಲ್ಪ ವಾಕ್ ಮಾಡೋದ್ರಲ್ಲಿ ಬ್ಯುಸಿ ಇದ್ದಿದ್ದರಿಂದ ನಮ್ಮನ್ನ ಮರ್ತು ಬಿಟ್ಟ. ಸೊ ನಾವು ಅದೇ ತಕ್ಷಣ ಬಂದುಬಿಟ್ವಿ ಅವನ್ನ ಬಿಟ್ಟು.
ಎಸ್, ಇವಾಗ ನಾವು ಭೂವರ್ನಾಕ್ನಳ್ಳಿ ದೇವಸ್ಥಾನ ಏನಿದೆ, ಸೊ ಅಲ್ಲಿಗೆ ಬಂದಿದ್ದೀವಿ. ಎಂಟ್ರೆನ್ಸ್ ಈ ಕಡೆ ಹೋಗ್ಬೇಕಂತೆ, ಇಲ್ಲೇನೋ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಎಸ್ ನೋಡಿ, ಇಲ್ಲಿ ಎಷ್ಟು ದೊಡ್ಡ ಹೊಳೆ ಇದೆ. ಆ್ಯಕ್ಚುಲಿ ಎಷ್ಟು ದೊಡ್ಡದಂದ್ರೆ ತುಂಬ ದೊಡ್ಡದಿದೆ. ಅಲ್ಲಿ ನೋಡಿ, ಇಲ್ಲಿವರೆಗೂ ಇದೆ ಹೊಳೆ. ಇಲ್ಲಿ ದೇವಸ್ಥಾನಕ್ಕೆ ಹೋಗೋಕ್ಕೂ ಮುಂಚೆ ಕಾಲು ಕೈ ತೊಳ್ಕೊಂಡು ಹೋಗಬೇಕು ಒಳಗಡೆ. ಎಸ್, ಏನಪ್ಪ ಅಂದರೆ ದೇವಸ್ಥಾನದಲ್ಲಿ ಪೂಜೆ ಗೀಜೆ ಮಾಡಿಸಿದ್ದಾಯಿತು. ನಾವು ಸ್ವಲ್ಪ ಮಣ್ಣೆಲ್ಲ ತೊಗೊಂಡು ಪೂಜೆ ಮಾಡಿಸಿದ್ದಾಯಿತು. ಮತ್ತು ಇಲ್ಲಿ ಮನೆ ಕಟ್ಟೋರು ಇಟ್ಟಿಗೆಗಳನ್ನೆಲ್ಲ ಇಟ್ಟು ಪೂಜೆ ಮಾಡ್ಕೊತಾರೆ. ಮತ್ತು ಆ ಕಡೆ ರೈಟ್ ಸೈಡ್ ದೇವ್ರ ಬಲಭಾಗದಲ್ಲಿ ಮಣ್ಣಿರುತ್ತೆ ಹಿಂದೆ. ಸೊ ಅದನ್ನು ತೊಗೊಂಬಂದು ಪೂಜೆ ಮಾಡಿಸ್ಬೋದು.
ಈ ದೇವಸ್ಥಾನದಲ್ಲಿ ಮಣ್ಣು ಅಥವಾ ಇಟ್ಕೆನ ತೊಗೊಂಡೋಗಿ ಮನೆಯಲ್ಲಿ ಪೂಜೆ ಮಾಡೋದ್ರಿಂದ ಅವರು ಮನೆ ಕಟ್ಟಬೇಕು ಅಥವಾ site ತೊಗೊಬೇಕು ಅಂತ ಆಸೆ ಇತ್ತು ಅಂದರೆ ಆ ಆಸೆ ಈಡೇರುತ್ತೆ ಅಂತ ಹೇಳ್ತಾರೆ. ಈ ದೇವಸ್ಥಾನ ಯಾವುದಪ್ಪ ಅಂತ ಅಂದರೆ ಭೂವರಹ ಸ್ವಾಮಿ ಅಂತ ಹೇಳಿ.
ಎಸ್, ಏನಪ್ಪಾ ಅಂದ್ರೆ ಇವಾಗ ನಾವು ದಿಂಕದಮ್ಮ ದೇವಸ್ಥಾನಕ್ಕೆ ಬಂದಿದೀವಿ. ಇದು ಬಂದ್ಬಿಟ್ಟು ನಮ್ಮಮ್ಮ ಅಂದ್ರೆ ನಮ್ಮ ತಂದೆಯವ್ರ ಮನೆ ದೇವರು, ಹೆಣ್ ದೇವರು. ಸೊ ಹಾಗಾಗಿ ಮಡ್ಲಕ್ಕಿ ಕೊಡೋಣ ಅಂತ ಹೇಳಿ ಹೋಗ್ತಾ ಇದೀವಿ. ಒಳಗಡೆ ಫೋನ್ ಅಲೋ ಇಲ್ಲ, ಸೊ ಹಾಗಾಗಿ ನಾನು ಆಚೆನೆ ನಿಂತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ಪೂಜೆ ಎಲ್ಲ ಮುಗಿದ್ಮೇಲೆ ನಾನು ನಿಮಗೆ ಸಿಗ್ತೀನಿ.
ಹಾ, ಬಿಡಿ ಬಿಡಿ.
ಎಸ್, ಏನಪ್ಪಾ ಅಂದರೆ ಇವಾಗ ಪೂಜೆ ಎಲ್ಲ ಆಯಿತು, ಇವಾಗ ಹೊರಡಬೇಕು. ಸೊ ನಾನು ಮನೆಗೆ ಹೋದ್ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಎಸ್, ಏನಪ್ಪ ಅಂತ ಅಂದರೆ ನಾವು ಮನೆಗೆ ಬಂದ್ವಿ. ಮನೆಗೆ ಬಂದು ಊಟ ಎಲ್ಲ ಮಾಡಿ ಅದಾದಮೇಲೆ ಈ ಒಂದು ವ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನಪ್ಪ ಅಂತ ಅಂದರೆ KRSಗೆ ಹೋಗೋಣ ಅಂತ ಹೇಳಿ ಹೊರಟಿದ್ವಿ ಎಲ್ಲರೂ, ಮನೆಯವರೆಲ್ಲರೂ. KRSಗೆ ಹೋಗುವಾಗ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಎಲ್ಲರೂ ರೆಡಿ ಆಗಿದ್ದೀವಿ, ಈಗ ಹೊರಡಬೇಕು. ಎಸ್, ಬನ್ನಿ ಹೋಗೋಣ.
ಹಾ, ಕಾದಂತ ಒಂದೇ.
ಅಲ್ಲಿ ನೋಡಿ ಡ್ಯಾಮ್ ಕಾಣಿಸ್ತಾ ಇದೆ ಅಲ್ಲಿ.
ನಾನು ನೋಡಿರಲಿಲ್ಲ, ಇದು ಬರೀ ವಿಡಿಯೋ.
ಇದೇ ಎಂಟ್ರೆನ್ಸು. ನಾವು KRS ಏನಿದೆ, ಸೊ ಅಲ್ಲಿಗೆ ಬಂದಿದ್ದೀವಿ. ಎಷ್ಟು ಜನ ಇದ್ದಾರೆ ಗೊತ್ತಾ ಇವತ್ತು, ತುಂಬಾ ಕ್ರೌಡ್ ಇದೆ. ಇಲ್ಲಿ ಫ್ಲವರ್ ಶೋ ನಡೀತಾ ಇದೆ. ಮತ್ತೆ ಏನ್ ಗೊತ್ತಾ, ಇಲ್ಲಿ ಎಂಟ್ರಿ ಫೀಸ್ ಏನ್ ತಗೊಂತಿದ್ರು ಬಿಫೋರು ಅದೆಲ್ಲ ಇವಾಗಿಲ್ಲ. ಇಲ್ಲಿ ಫ್ಲವರ್ ಶೋ ಹತ್ರನೂ ಬಂದಿದೀವಿ. ಇದೂನು ಅಷ್ಟೇ ಫ್ರೀ, ಯಾವುದೇ ಫೀಸ್ ಚಾರ್ಜ್ ಮಾಡಲ್ಲ. ಎಂಟ್ರಿಗೂ ಫ್ರೀ ಎಂಟ್ರಿ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಮನೆ ನೋಡಿ ಯಾವ ತರ ಮಾಡಿದ್ದಾರೆ, ಹೂವಲ್ಲಿ ಸಖತ್ತಾಗಿದೆ ಆಯ್ತಾ. ಎಷ್ಟ್ ದಿನ ಇರುತ್ತೆ ನಂಗೂ ಅಷ್ಟು ಐಡಿಯಾ ಇಲ್ಲ. ಈ ತರ ಏನ್ ಮಾಡಿದ್ದಾರೆ, ಇದು ಹೂವಲ್ಲಿ ಮಾಡಿರೋದ ಅಥವಾ ನಾರ್ಮಲ್ ಏನಾದ್ರಲ್ಲೂ ಮಾಡಿರೋದೋ ಗೊತ್ತಿಲ್ಲ. ಇದೆಲ್ಲ ಹೂವಾದಲ್ಲಿ ಮಾಡಿರೋದು. ಲೈಟಿಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ.
ಈ ಒಂದು ವೀಡಿಯೋಸ್ನ ನಾನು ದಸರಾ ಟೈಮಲ್ಲಿ ತೆಗೆದಿದ್ದು, ಬಟ್ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ.
ಎಸ್, ನೋಡಿ, ಇಲ್ಲಿ ಇನ್ನೂ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಯಾವ ಥರ ಲೈಟಿಂಗ್ಸ್ ಮಾಡಿದ್ದಾರೆ ಇಲ್ಲೆಲ್ಲ, ಹೇಗೆ ನೀರಿದೆ. ಮತ್ತು ನೋಡಿ ಎಷ್ಟು ಚೆನ್ನಾಗಿದೆ. ವಾಟರ್ ಮ್ಯೂಸಿಕ್ ನಡೀತಾ ಇದೆ.
ಎಸ್, ನಾನು ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆನ್ನೆ KRSಇಂದ ಬಂದಿದ್ದು, ಆಲ್ರೆಡಿ ಒಂದು 9:30 ಆ ಥರ ಆಗಿತ್ತು. ಸೊ ಎಲ್ಲ ಊಟ ಮಾಡಿಬಿಟ್ಟು ಮಲ್ಕೊಂಬಿಟ್ವಿ. ಸೊ ಇವಾಗ ಅರ್ಲಿ ಮಾರ್ನಿಂಗು ನಾವು ಮಂಗ್ಳೂರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಎದ್ದು ರೆಡಿ ಆಗ್ತಾಯಿದ್ದೀವಿ. ಈಗ ಆಲ್ರೆಡಿ 4:45 ಆ ಥರ ಆಗಿದೆ. ಸೊ ಇವಾಗ 5 ಓ ಕ್ಲಾಕ್ ಮನೆ ಬಿಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಎಸ್, ನಾನು ಈ ಒಂದು ಮಂಗ್ಳೂರು ವ್ಲಾಗ್ನ ನಾನು ನೆಕ್ಸ್ಟು ಒಂದು ವ್ಲಾಗ್ ಮಾಡ್ತೀನಿ. ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ನಿಮಗೆ ಈ ಒಂದು ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ. ಇನ್ ಕೇಸ್ ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್ನ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರಾದರೂ ಇದೇ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ, ನಾನು ಮಾಡುವಂಥ ವೀಡಿಯೋಸ್ ನಿಮ್ಗೆ ಇಷ್ಟ ಆಗ್ತಾಯಿದ್ರೆ ಈ ಕೂಡಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching.